ಹತ್ತು ಹುಡುಗಿಯರು ಹೋದ್ರೆ ಏನಾಯ್ತು? ಹನ್ನೊಂದನೇ ಹುಡುಗಿ ತರೋ ಶಕ್ತಿ ದೇವರನ್ನು ಕೊಡ್ತಾನೆ. ಬರ್ಲಿ ಜೋರಾದ ಚಪ್ಪಾಳೆ.
ಸಮಾಧಾನ.
ಗಂಡು ಮಕ್ಕಳು ಸ್ಟ್ರಾಂಗ್ ಗುರು.
ಸ್ಟ್ರಾಂಗ್ ಗುರು.
ಗಂಡು ಮಗು, ಗಂಡು ಮಗು.
ಓ ಹೆಣ್ಣು ಮಗು, ಹೆಣ್ಣು ಮಗು, ಸೆಟ್ಟಿಂಗ್ ಬಾ ಸೆಟ್ಟಿಂಗ್.
ನಮ್ಮ ಅಕ್ಕನ್ ಕರ್ಕೊಂಡೋಗು.
ನಾನು ನಮ್ಮ ಅಣ್ಣನ ಕರ್ಕೊಂಡ್ ಬರ್ತೀನಿ.
ಓ ಬಂಟಿ ನಿನ್ ಸಾಬೂನ್ ಸ್ಲೋನ
ಎಟ್ಟರು ಮಾತಾಡ್ತಿದ್ದೀರಿ ನೀವು ಹೆಣ್ಮಕ್ಳ ಬಗ್ಗೆ, ಎಟ್ಟರ ತಿಂಡಿ ಇದ್ದೈತ್ ನಿಮ್ಗೆ.
ಮಾತಾಡೋಂಗ್ ಮಾಡಿರಿ. ನಮ್ಮ ಸಂಕಟ ಯಾರು ಹೇಳೋಣ ನಾವು?
ಹೆಣ್ಮಕ್ಳು ಅದಾರ ಇಲ್ಲಿ?
ಸಮಾಧಾನ.
ಎಲ್ಲ ಬರೇ ನಮ್ಮ ನಮ್ಮದೈತ್ ಸರಿ ಇವತ್ ಮ್ಯಾಲ.
ಯಾರಂದ್ರು ಹೆಣ್ಮಕ್ಳು ಇಲ್ಲೆಲ್ಲ ಅಂದ್ರು?
ಏಯ್ ಮುಂದೆ ಬಡ್ದ. ಏಯ್
ಕಡೆ ಬಾ, ಹೋದ್ರ ಹೊಳಿ ಬರಂಗಿಲ್ಲ ಕಡೆ ನೀನು.
ಅವ ಬಾಯ್ ತಗೋ ಕೂತಾನ ಮ್ಯಾಗ.
ಯಾಕ್ ಬರ ನೋಡೋಣ
ಯಾಡ್ಯಾಡ್ ಹಿಡದಾನ ಮುಂದೆ ಒಮ್ಮೆ.
ನಾವು.
ಎಲ್ಲ ಹೆಣ್ಣು ಮಕ್ಕಳು ಹಿಂಗ ಇರುವುದಿಲ್ಲ, ಕೆಲವರಿಗೆ ಕಿಕ್ಕು, ಇದು ಕೆಲವರಿಗೆ ಕಿಕ್ಕು. ಲೋಕಾಪುರ ಬಸ್ ಸ್ಟ್ಯಾಂಡಿನಾಗ ನಿಂತಾನ ಕಡಿಬಿಡಿಕಿ, ನಿಂತಾನ ಕಡಿಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. Okay, thank you.
Super, ಅದ್ಭುತವಾಗಿರುವಂತಹ ಗೀತೆಯನ್ನು ಹಾಡಿರುವ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಇದು ಕಲಾ ಸಿಂಚನ ಮೆಲೋಡಿ ಅರ್ಪಿಸುವ ಹಾಸ್ಯಕ್ಕೂ ಸಹಿ ಜಾನಪದಕ್ಕೂ ಸಹಿ ಎನ್ನುವಂತಹ ನಿಟ್ಟಿನೊಳಗೆ ಆ, ವಿಶೇಷವಾಗಿ ಈಗ ವೇದಿಕೆಗೆ ಇನ್ನೊಬ್ರು ಕಲಾವಿದರನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಹಸ್ತಾಗ ಹಣ್ಣು ಬೇಕಂತ, ಎಲ್ಯಾಗ ಸುಣ್ಣು ಬೇಕಂತ
ಯಾರು ಹೇಳಿದಾರೆ?
ಹೇಳೋರು ಬಹಳ ಮಂದಿ ಅದಾರ, ಕೇಳೋರು ಬೇಕಾಗೈತಿ. ಹಸ್ತಾಗ ಹಣ್ಣು ಬೇಕಂತ, ಎಲ್ಯಾಗ ಸುಣ್ಣು ಬೇಕಂತ,
ಮುದುಕೋಗ ಮುದುಕಿ ಬೇಕತ್ತ.
ಹಾಡ ಹಾಡು ಹುಡುಗರ ಮಗಲು ಒಂದು ಹೆಣ್ಣು ಬೇಕಂತ.
ಏ ಬೇಕರಿ ಮತ್ತ.
ಅದಕ್ಕೋಸ್ಕರ ಈಗ ವೇದಿಕೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಖ್ಯಾತ ಗಾಯಕಿ, ಬ್ಯೂಟಿ ಕ್ವೀನ್ ಎಂದೇ ಖ್ಯಾತಿ ಪಡೆದಿರುವ ಪ್ರಿಯಾ ಫ್ರಮ್ ಗುಳೇದಗೋಡ್. ನೀ ಏನ್ ನೋಡ್ಬೇಡ ಹೇಳಿ, ನಮ್ಮ ಮನ್ಯಾಗ ಆಗೈತಿ ಆಗಲಲ್ಲಿ ಒಂದು.
ಬ್ಯೂಟಿ ಗುಣ ಅಲ್ರಿ ಅದ.
ಹ? ವೇದಿಕೆ ಬರಮಾಡಿಕೊಳ್ಳುವ ನಮ್ಮ ತಂಡದ ಖ್ಯಾತ ಗಾಯಕಿ ಬ್ಯೂಟಿ ಕ್ವೀನ್ ಪ್ರಿಯಾ ಫ್ರಮ್ ಗುಳೇದಗುಡ್ಡ ಅವರಿಗೆ ಸ್ವಾಗತ ಸುಸ್ವಾಗತನ ಗೀತ.
ಏನ್ರಿ ಒತ್ತೆಗ ಗಾಳಿ ಬಿಟ್ ಸರ, ಒತ್ತೆಗ ಗಾಳಿ ಬಿಟ್ರ ಹಾರಿ ಹೋಗಂಗದಾಳ ಈಕೆ.
ಹಾಗೆ ಆ, ಹಾಗೆ ಇನ್ನೋರ್ವ ಕಲಾವಿದರ ವೇದಿಕೆ ಬರಮಾಡಿಕೊಳ್ಳೋಣ.
ನಮ್ಮ
ನಮ್ಮಂತ ನೂರಾರು ಕಲಾವಿದರಿಗೆ ಅವಕಾಶ ನೀಡಿ ಬಯಸಿರುವ ನಮ್ಮ ತಂಡದ ಮಾಲೀಕರು,
ಆ ಆ ಹೋದ ವರ್ಷ ಕಾರ್ಯಕ್ರಮದಾಗ ಒಬ್ಬ ಕಾಕ ಸಿಕ್ಕಿದ್ದ, ಎಲ್ಲ ಕಾಣವಲ್ರ ಅವ್ರು.
ತಂಡದ ಸಾರಥಿ ಗೋಪಾಲ್ ಹೂಗಾರ್ ಸರ್ ಅವರ ನೇತೃತ್ವದಲ್ಲಿ ಈ ಹಾಸ್ಯರಸ ಮಂಜರಿ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದ್ದೇವೆ. ಈಗ ಮುಂದಿನ ಗೀತೆ ಪ್ರಿಯಾ ಫ್ರಮ್ ಗುಳೇದಗುಡ್ಡ ಅವರ ಧ್ವನಿಯಲ್ಲಿ ಕೇಳಿ ಆನಂದಿಸಿ. ಮಾತಾಡುವ ಹಾ
ಎಲ್ಲಾರು ಆರಾಮದಿರಿಲ್ರಿ?
ಆರಾಮಿದ್ದಲ್ಲೇ ಹೊಸರು ಬಂದಾರ ಅವ್ರು.
ನಾವ್ ಬರ್
ಸಮಯ ಬಂದ್ರೆ ಲಾಕಪದಲ್ಲಿರುವಂತ ಕೈದಿಗಳ ನಂಬ್ರಿ, ಅದ್ರ ಮೇಕಪ್ ಮಾಡ್ಕೊಂಡು ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬ್ಯಾಡ್ರಿ. ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಆ ಸರ ನಿಮ್ಮದು ಬೇಡ, ನಂದಟ ಬಿರ್ಸಕೈತ್, ನಾನ ಹೇಳ್ತೀನಿ.
ನೀನೇ ಹೇಳ್ತಿ.
ಇನ್ನೊಮ್ಮೆ ಹೇಳ್ರಿ ನೀವು. ಭಕ್ತರ
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಊರಾಗ ನಮ್ಮಂತ ಉಡಾಳ ಸೋಳ ಮಕ್ಳಿದ್ರನ ಇಂಥ ಹುಡುಗ್ಯಾರಿಗೊಂದು ಬೆಲೆ.
ದಯವಿಟ್ಟು ಉಡಾಲ್ ಸುಳಿ ಮಕ್ಕಳು ತಡಕುಂದಿರ್ಬೇಕು.
ಅಂತ ಉಡಾಳ್ರಿದ್ರೆ ಎಂತ ಹತ್ತತ್ ಕಾರ್ಯಕ್ರಮ ಕೋರಿ ಊರಾಗ.
Thank you. ತಮಾಷೆಗೋಸ್ಕರ ನಮ್ಮ ಮ್ಯೂಸಿಕ್ ಮೈಲಾರಿ ಅವರು ಸಕಲ ಕಲಾವಲ್ಲವರು ಅದ್ಭುತವಾದಂತಹ ಕಾರ್ಯಕ್ರಮದಲ್ಲಿ ಮನೋರಂಜನೆ ನೀಡುವಂತಹ ಕಲಾವಿದರಿಗೆ ತುಂಬಾ ಧನ್ಯವಾದಗಳು. ಹಾ ಪ್ರಿಯಾಜಿ,
ಅಣ್ಣ ತಮ್ಮನ್ ಬಾಳ ಜೋರ್ ಎದ್ದು ಬಿಟ್ಟೈತಿ.
ಏ ಹಂಗನ್ಬೇಡ, ತಮ್ಮಗ ಪಾಲನೆ ಕೊಡಂಗಿಲ್ಲವ.
ಅಲ್ಲ ಈಗ ಚಾಲೂ ಆಗೈತಿ, ಬ್ಯಾಡ, ಇನ್ನೂ ಬಾಳ ಐತಿ. ಇನ್ನು ಅವ್ರು ಇನ್ನೂ ಕಮಿಟ್ರಿ ಸವಾಲ್ ಮಾಡೋದು ಮತ್ ನಾನ ಮಾಡೇನ್ ಹೊಸು.
ನಿಮ್ಮನ್ನ ಮಾಡಕ್ ಹಚ್ಬಿಡ್ತೇವಿ ಸವಾಲಿಗೆ.
ಇತ್ತೀಚೊಳಗ ಮದುವೆ ವಯಸ್ಸಿಗೆ ಬಂದಂತ ಹುಡುಗಿಯರು ಎಂತ ಹುಡುಗರು ಮದುವೆ ಮಾಡ್ಕೊಳಕ ಆಯ್ಕೆ ಮಾಡ್ಕೊಳತ್ತಾರಂದ್ರ ಗೌರ್ಮೆಂಟ್ ನೌಕರಿ ಇರ್ಬೇಕು, ಅಗರ್ಭ ಶ್ರೀಮಂತ ಇರ್ಬೇಕು, ಇಪ್ಪತ್ತೈದು ಎಕರೆ ಹೊಲ ಇರ್ಬೇಕು, ಮಾರುತಿ ಕಾರ್ ಇರ್ಬೇಕು, ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಇರ್ಬೇಕು.
ಎಂತವ್ರಿಗ?
ಹಾ
ಗಂಡನ ಮನಿ ಹೊರಸಲಾದ ಹಾಕಿದ್ರೆ ಎದುರಿಗೆ ಅತ್ತೆ ಮಾವನ ಫೋಟೋ ಗುಂಟಕ್ಕೆ ಬಡದ ಹಾರ ಹಾಕಿದ್ರೆ ಮಾತ್ರ ಅಂತ ಹುಡುಗರು ಸೆಲೆಕ್ಟ್ ಮಾಡ್ಕೊಳತ್ತಾರ.
ಹೌದು,
ದಯವಿಟ್ಟು ತಂದೆ ತಾಯಿ ಹೇಳುವಂತ ಹುಡುಗಿ ಮದುವೆ ಮಾಡ್ಕೊರಿ, ನಿಮ್ ಜೀವನ ಚಂದ ಇರ್ತೈತಿ. ಯಾಕಂದ್ರ ಅವ್ರಿಗೆ ಒಬ್ಬ ಮಗ ಕಳ್ಕೊಂಡ್ರೆ ಇನ್ನೊಬ್ಬ ಮಗ ಸಿಗೋದಿಲ್ಲ. ಇವ್ನವ್ನ ಎಂತ ಹತ್ತು ಹುಡುಗಿಯರು ಹೋದ್ರೆ ಏನಾಯ್ತು, ಹನ್ನೊಂದನೇ ಹುಡುಗಿ ತರೋ ಶಕ್ತಿ ದೇವ್ರ ನಮ್ಗೆ ಕೊಡ್ತಾನೆ. ಬರ್ಲಿ ಜೋರಾದ ಚಪ್ಪಾಳೆ.
ಸಮಾಧಾನ.
ಗಂಡು ಮಕ್ಳು ಸ್ಟ್ರಾಂಗ್ ಗುರು.
ಸ್ಟ್ರಾಂಗ್ ಗುರು.
ಗಂಡು ಮಗು ಗಂಡು ಮಗು
ಓ ಹೆಣ್ಣು ಮಗು ಹೆಣ್ಣು ಮಗು ಶೆಟ್ಟಿಂಗ್ ಬಾ ಶೆಟ್ಟಿಂಗ್.
ನಮ್ಮ ಅಕ್ಕನ್ ಕರ್ಕೊಂಡೋಗು.
ನಾನು ನಮ್ಮ ಅಣ್ಣನ ಕರ್ಕೊಂಡ್ ಬರ್ತೀನಿ.
ಓ ಬಂಟಿ ನಿನ್ ಸಾಬೂನ್ ಸ್ಲೋನ
ಎಟ್ಟರು ಮಾತಾಡ್ತಿದ್ದೀರಿ ನೀವು ಹೆಣ್ಮಕ್ಳ ಬಗ್ಗೆ, ಎಟ್ಟರ ತಿಂಡಿದೆ ನಿಮ್ಗೆ.
ಮಾತಾಡೋಂಗ್ ಮಾಡಿರಿ. ನಮ್ಮ ಸಂಕಟ ಯಾರು ಹೇಳೋನು
ಹೆಣ್ಮಕ್ಳು ಅದಾರ ಇಲ್ಲಿ?
ಸಮಾಧಾನ.
ಎಲ್ಲ ಬರೇ ನಮ್ಮ ನಮ್ಮದೇ ಸರಿ ಇವತ್ ಮ್ಯಾಲ.
ಯಾರಂದ್ರು ಹೆಣ್ಮಕ್ಳು ಇಲ್ಲೆಲ್ಲ ಕೂತಿರಂದ್ರು
ಏಯ್ ಮುಂದೆ ಬರ್ಬಾ. ಏಯ್
ಕಡೆ ಬಾ, ಹೋದ್ರ ಹೊಳಿ ಬರಂಗಿಲ್ಲ ಕಣ್ ನೀನು.
ಅವ ಬಾಯ್ ತಕೋ ಕೂತಾನ ಮ್ಯಾಗ.
ಯಾಕ್ ಬರ ನೋಡೋಣ.
ಎರಡೆರಡು ಹಿಡದಾನ ಮುಂದೆ ಒಮ್ಮೆ.
ನಾವ್ ಹೋದ್ರೆ ಬಿಡಿಸ್ಕೊಳಕ್ ಹೆಣ್ಮಕ್ಳು ಇಟ್ಟು ಜನ ಕುಂತಾರ, ಕರ್ಕೊಂಡ್ ಬರ್ತೀರಿ ಇಲ್ರಿ ನಂಗ್ ವಾಪಸ್?
ಅಯ್ಯೋ
ನೋಡ್ ಸಪೋರ್ಟ್ ಅದಾರ ನನಗೆ.
ಏ ಅವಿ
ಹಾ,
ತಾಯಂದ್ರ ಹೆಣ್ಮಕ್ಳು ಯಾಕೆ ಮಾತಾಡತ್ ಕರೀತಾರ ಅಂದ್ರೆ ಜಾಸ್ತಿ ಮಾತಾಡ್ತಾರಂತ ಮಾತಾಡತ್ ಕರೀತಾರ.
ನೇನತ್ ನೇನ.
ನಮ್ಮ ಗಂಡ ಮಕ್ಳು ಹೆಣ್ಮಕ್ಳು ಏನ್ ಡಿಫ್ರೆಂಟ್ ಅನ್ನೋದು ಹೇಳ್ಬಿಡ್ತೀನಿ.
ವಾವ್ ಸೂಪರ್.
ಗಂಡ ಮಕ್ಳು ಬಾಳ ಸಿಂಪಲ್ ರೀ, ನಾವು ಈಚೆ ಕಡೆ ಕಿವಿಲೆ ಕೇಳಿ ಈಚೆ ಕಡೆ ಕಿವಿಲೆ ಬಿಟ್ಟು ಬಿಡ್ತೀವಿ. ಆದ್ರೆ ಹೆಣ್ಮಕ್ಳು ಹಂಗಲ್ರಿ, ಎರಡು ಕಿವಿಲೆ ಕೇಳಿ ಕರೆಕ್ಟ್ ಬಾಯಿಲೆ ಬಿಟ್ಟು ಬಿಡ್ತಾರೆ ಅವ್ರು. ಅದೇನು ಬಾಯಿಲೆ ಬಿಡ್ತಾರೆ ಅನ್ನೋದು ನಂತರದಲ್ಲಿ ಹೇಳೋಣ. ನೀವು ಹೆಣ್ಮಕ್ಳು ಎದುರೊಳಗೆ ಸ್ಟ್ರಾಂಗ್ ಅದನ್ನ ಹೇಳೋಣ.
ಎದ್ರೊಳಗ್ ಸ್ಟ್ರಾಂಗ್ ಇಲ್ಲ ಅಂತ ಕೇಳ ಹೇಳ್ತೇನೆ.
ಹಾ
ಅದೇ ಹೇಳ, ಅದನ್ನ ಹೇಳತ್ತೀನಿ.
ನಿನ್ನ ಹಡದ ತಾಯಿ ಒಂದು ಹೆಣ್ಣು.
ಹಾ ಹಾ
ಓ ಅಂದ್ರೆ ಹೆಣ್ಣು ಹಡದ್ರ ಅವ್ರು ಹೆಚ್ಚಿಗೇನ?
ಹೌದು, ಹೆಣ್ಣೇ ಹೆಚ್ಚು.
ಅವಿ ನಮ್ಮ ಅಪ್ಪ ಇಲ್ಲಾರ್ದೆ ನಮ್ಮ ಅವ್ವ ಹೊಡೆದಳ ನಮಗ.
ಯಾಕೋನ
ಕಂಗ್ರಾಚುಲೇಷನ್ ಬ್ರೋ.
ಬರೇ ಇಂಥವೇ.
ಈಗ ನಿಂತ್ಕೊಂಡಿಯಲ್ಲ ಭೂಮಿ, ಇದು ಒಂದು ಹೆಣ್ಣು, ಭೂಮಾತೆ ಅಂತಾರೆ ಎಲ್ಲರೂ.
ಹಾ, ಭೂ ಓ ಅಂದ್ರೆ ಭೂಮಿ ಹೆಚ್ಚಿಗೆ.
ಹೌದು.
ಅವಿ ಈ ಭೂಮಿ ಒಂದು ಕಳಿ ಬರ್ಬೇಕು, ಒಂದು ಭೂಮಿ ಸುಂದರವಾಗಿರ್ಬೇಕು, ಹಚ್ಚ ಹಸಿರಾಗಿರ್ಬೇಕಂದ್ರ ನಮ್ಮ ಅಪ್ಪ ವರುಣನಂತ ಮಳೆರಾಯ ಭೂಮಿಗೆ ಬರ್ಲಿಲ್ಲ ಅಂದ್ರೆ ನಿಮ್ಮ ಅವ್ಗೆ ಏನು ವ್ಯಾಲ್ಯೂ ಇಲ್ಲ.
ಹಾ,
ಗಂಡ ಮಕ್ಕಳು ಸ್ಟ್ರಾಂಗ್ಗಳು ಸಾಹಿತ್ಯ ತಿಳ್ಕೊಂಡು ಬಾ
ಸರ್
ಸರಿ, ಹಿಸ್ಟ್ರಿ
ನೀನು.
ಸಾಲೆ ಅದ ಎಲ್ಲಿ ಕಲ್ತಾರ?
ಎಲ್ಲ ಬೇಡ.
ಅಣ್ಣ ಹೇಳ್ತೀನಿ, ಆಕೆ ಪಾಠ ಮುಗಿಸಿ ನಿನ್ನ ಕಡೆ ಬರ್ತೀನಿ. ಏನಂದಿ?
ಸರಿ, ಹಿಸ್ಟ್ರಿ ಎಲ್ಲ ಬೇಡ, ಪ್ರೆಸೆಂಟ್ ಈಗಿಂದ ತಗೋತೀನಿ.
ಹಾ, ಈಗಿನ ತಗೋತಿ?
ಕಾರ್ಯಕ್ರಮ ಬಂದಿಯಲ್ಲ, ಕಮಿಟಿ ಅವ್ರು ಕರ್ಸಾರಿಲ್ಲ, ಕಾರ್ಯಕ್ರಮ ಮುಗ್ದಿಂದ ರೊಕ್ಕ ಕೊಡ್ತಾರ ಅವ್ರು.
ಹೌದು, ಬಂದಿಲ್ಲ. ಹೌದು. ಹಾ,
ರೊಕ್ಕ ಹೆನಸ್ತಿಲ್ಲ, ಅದು ಲಕ್ಷ್ಮಿ ಅಂದರೆ ಯಾರು ನಾನೇನು ಅನ್ನಂಗಿಲ್ಲ.
ಓಹೋ, ದುಡ್ಡಿದ್ರೆ ಹೆಚ್ಚಿಗೆ, ಒಟ್ಟು ದುಡ್ಡೇ ದುನಿಯಾ.
ಹೌದು ಹೌದು.
ಅವಿ ಆ ಲಕ್ಷ್ಮಿ ಒಳಗ ನಮ್ಮ ಅಪ್ಪ ಗಾಂಧೀಜಿ ಇಲ್ಲ ಅಂದ್ರೆ ನಿಮ್ ಲಕ್ಷ್ಮಿ ವ್ಯಾಲ್ಯೂ ಅದೇನು? ಚೀ ಕಳ್ಳಿ ನಗತಾಳ ನಗತಾಳ.
ಅಯ್ಯ ಛೀ, ಕಳ್ಳ.
ಅಣ್ಣನ ಪಾಳೆ ಆಮೇಲೆ ಐತಿ.
ಆದ್ರೂ ಹೆಣ್ಮಕ್ಳೇ ಸ್ಟ್ರಾಂಗ್,
ಹಾ
ಹೌದು ಯವ್ವ, ಹೌದ್ರಿವ.
ಹೌದಿಲ್ರಿ?
ಮನಸ್ಸು ಬಿಚ್ಚರಿ ನಗರಿ, ಮನಸ್ಸು ಮುಚ್ಚರಿ ನಗರಿ. ಮಗ್ಳು ಕೂತವ್ರ ತೊಡಿ ಮ್ಯಾಲ ಚಪ್ಪಡಿಸಿದ್ರು ಪರವಾಗಿಲ್ಲ, ದಯವಿಟ್ಟು ಚಪ್ಪಾಳೆ ತಟ್ಟಿ ಹರಿಸುವಂತ ಕೆಲಸ ಮಾಡ್ರಿ. ಯಾಕಂದ್ರೆ ಸರ್ಕಾರ ನಿಮ್ ಪರವಾಗಿ ಕೊಟ್ಟಾರ, ಈಗ ಎರಡೆರಡು ಸಾವಿರ ರೂಪಾಯಿ ಕೊಟ್ಟಾರ, ಬಸ್ ಫ್ರೀ ಮಾಡ್ಯಾರ. ಬಸ್ ಫ್ರೀ ಮಾಡ್ಯಾರ ಅಂತೇಳಿ ದಯವಿಟ್ಟು ಬಸ್ನಾಗ ಬಾಗಲತ್ ಮಾಡಿರ್ತಾರೆ, ಇವ ಬಾಗಲನ್ ಹತ್ತು ಕೆಲಸ ಮಾಡ್ರಿ, ಯಾರು ಕಿಟಕಿ ಅಂತ ಹತ್ತಬೇಡ.
ಫ್ರೀ ಬಸ್ ಮಾಡಿಸ್ಕೊಂಡಿದ್ದ ನಾವು.
ಸರ
ಹಾ, ಕಿಟಕಿಯಲ್ಲಿ ಯಾಕೆ ಹತ್ತಬೇಡ ಅಂದ್ರೆ ನಮ್ಮ ಮೈಲಾರಿ ಊರ್ ಹತ್ರ ನೋಡ್ರಿ, ದೀಡ್ ಕ್ವಿಂಟಲ್ ಹೆಣ್ಮಕ್ಳು ಕಿಟಕಿಯಾಗ ಹತ್ಲಾಕ ನಡಬರ್ ಸಿಂಗ್ ಬಿದ್ದಿದ್ರ ಹತ್ರ ಜೆ ಸಿ ಬಿ ತಗೊಂಡು ಕೆದರ್ಸ್ಯಾರ ಹತ್ರ ಎಲ್ಲೆಲ್ಲ ಹಂಗೆಲ್ಲ ಆಗ್ಬಾರ್ದು. ಹಾ, ಓಕೆ.
ಅಣ್ಣ ನೀ ತೆಳಗರ ಕುಂದ್ರ ಅಣ್ಣ, ಎಟ್ಟ ಗಜಮ್ ನಿಂತೀನಿ ಎತ್ತಿನ ಅಲ್ರಿ, ಅಲ್ಲಿ ನಿಂತ ನೋಡ್ರಿ
ಎಲ್ಲೆ
ಅಣ್ಣ. ಅಲ್ಲಿ ಕರೆಂಟ್ ಐತ ಅಣ್ಣ ಗಿಡ
ಹಾ, ದಯವಿಟ್ಟು ಬಹಳ ಹುಷಾರಿಂದ ಕಾರ್ಯಕ್ರಮ ನೋಡ್ರಿ, ಇದು ಮೂರು ತಾಸ.
ಅಣ್ಣ ಇಲ್ಲಿ ಮ್ಯಾಕ್ ಕೂತಾರ ಹುಷಾರಣ್ಣ.
ಹಾ, ಎಲ್ಲಾ ಕಡೆ ಹುಷಾರೇ ನೋಡ್ರಪ್ಪ. ಶಿಸ್ತಿನಿಂದ ಎಲ್ಲರ ಕಾರ್ಯಕ್ರಮ ನೋಡ್ರಿ, ನಿಮ್ಮೆಲ್ಲರೂ ಪ್ರೋತ್ಸಾಹ ಇರ್ಲಿ.
ಹುಡುಗರು ಜೋಶ್ ಅದಿರಿಲ್ಲ?
ಅಯ್ಯೋ ಅವ್ರ ರೊಚ್ಚಿಗೆ ಅಂದ್ರೆ ನೀ ಲೋಕಾಪುರ ದಾಟೋದು ನೀ.
ಹುಡುಗರು ಬಾಳ್ ಚಲೋ ಅದಾರ, ದಾಟಿಸ್ತಾರ.
ಇನ್ನ ಇನ್ನ ಇನ್ನೂ ಪಾಳ್ಯ ಬಂದಿಲ್ಲ ನಮ್ ಕಾಕಂದ, ಪಾಳ್ಯ ಬಂದ್ರ ಗೊತ್ತಾಕೈತ್ ನಿಂಗೆ.
ಓಕೆ, ಈಗ ಒಂದು ಗೀತೆ.
ಸರಿ, ಒಂದ್ ಸಾಂಗ್ ತರನಾ?
ಹ್ಮ್.
Super super.
Thank you.
Priya from Guru ಹಾಗೆ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಮಧ್ಯದಲ್ಲಿ ಒಂದು ಸವಾಲ್ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ.
ಪ್ರಿಯಾ ಅವರಿಗೆ ಹಾಗೂ ಮೈಲಾರಿ.